ಸಂಜೆ ಅಡುಗೆಗೆ ಅಕ್ಕಿ ರೊಟ್ಟಿ ತರಕಾರಿ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕಂದರೆ ಆಯಿಲು, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, 2 ಟೊಮೊಟೊ, ಮತ್ತು ಯಾವ್ಯಾವ ತರಕಾರಿ ಅಂತಂದರೆ ಬೀನ್ಸು, ಬದನೆಕಾಯಿ, ಹಸಿ ಕಾಳು ನೆನೆಸಿಟ್ಕೊಂಡಿದ್ದೀನಿ, ಕಡಲೆಕಾಳು, ಮತ್ತು ಒಂದು ಆಲೂಗೆಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂದರೆ, ಗ್ಯಾಸ್ ಹಚ್ಕೊಂಡ್ಬಿಟ್ಟು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದ್ಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ಒಂದು ನಿಮಿಷ ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ 2 ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, 2 ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನೂ ಒಂದು ನಿಮಿಷ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕು ಸ್ವಲ್ಪ. ಟೊಮೊಟೊ ಸ್ವಲ್ಪ ಫ್ರೈ ಆದಮೇಲೆ ತರಕಾರಿ ಹಾಕೋತಾ ಇದ್ದೀನಿ ಹೆಚ್ಚಿಟ್ಕೊಂಡಿರುವಂಥದ್ದು. ಇದು ಆಲ್ರೆಡಿ ಒಂದ್ಸಲ ತೊಳ್ಕೊಂಡಿದ್ದೀನಿ, ಮತ್ತೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಬದನೆಕಾಯಿ ಎಲ್ಲ ಕಪ್ಪಗಾಗುತ್ತೆ ಅಂತ. ಇದು ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು, ಯಾವುದೇ ಥರ ಮಸಾಲೆ ಏನು ಯೂಸ್ ಮಾಡಲ್ಲ, ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗುತ್ತೆ. ತರಕಾರಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು.
ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೆ ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. 1 ಟೇಬಲ್ ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಮತ್ತೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಕುಕ್ಕರ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿ ಇದು 2 ವಿಷಲ್ ಆಗೋಕ್ಕೆ ಕೂಗಿಸ್ಕೋಬೇಕು. ಆವಾಗ ತರಕಾರಿ ಎಲ್ಲ ಬೆಂದಿರುತ್ತೆ. ಇದು ಕುಕ್ಕರ್ 2 ವಿಷಲ್ ಕೂಗಿದೆ. ಅದು ವಿಷಲ್ ಕೂಲಿಂಗ್ ಆಗೋವರೆಗೂ ಆಗೋಷ್ಟರಲ್ಲಿ ಅಕ್ಕಿ ರೊಟ್ಟಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ರೈಸ್ ಉಳಿದಿತ್ತು, ಸೊ ರೈಸ್ ಯೂಸ್ ಮಾಡಿಕೊಂಡು ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಸರಿ ಮಾಡಿಕೊಂಡು ಸಹಿತ ಅಕ್ಕಿ ರೊಟ್ಟಿ ಮಾಡ್ಬೋದು. ರೈಸ್ನ ರುಬ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಣ್ಣ ಉಪ್ಪು ಹಾಕೋತಾ ಇದ್ದೀನಿ. ಸಣ್ಣ ಉಪ್ಪು ಹಾಕೋಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಸಾಫ್ಟ್ ಆಗೋವರೆಗೂ ಕಲಿಸ್ಕೋಬೇಕು. ನಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿ ಯೂಸ್ ಮಾಡ್ಕೊಂಡು ಮಾಡ್ಬೋದು. ನಮ್ಮ ಮನೇಲಿ ಇರೋದು ನಾವು 3 ಜನ, ಸೊ ಅದಕ್ಕೆ ನಾನು ಸ್ವಲ್ಪ ಮಾಡ್ತೀನಿ ಅಷ್ಟೇ. ಒಂದು ಆರು ರೊಟ್ಟಿ ಆದರೆ ಸಾಕು ನಮ್ಮ 3 ಜನಕ್ಕೆ. ಅಷ್ಟು ಕ್ವಾಂಟಿಟಿಲಿ ಮಾತ್ರ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಹಿಟ್ಟು ಹಾಕ್ಕೊಂತ ಸ್ವಲ್ಪ ನೀರು ಹಾಕ್ಕೊಂತ ಮಿಕ್ಸ್ ಮಾಡ್ಕೊತ ಹೋಗಬೇಕು. ಈ ಥರ ಫುಲ್ ಸಾಫ್ಟ್ ಆಗೋವರೆಗೂ ಹಿಟ್ಟನ್ನ ಚೆನ್ನಾಗಿ ನಾದಿ ನಾದಿ ಕಲಿಸ್ಕೋಬೇಕು. ಆವಾಗಷ್ಟೇ ಅಕ್ಕಿ ರೊಟ್ಟಿ ಚೆನ್ನಾಗಿ ಬರೋದು. ಇವಾಗ ಚೆನ್ನಾಗಿ ನಾದ್ಬಿಟ್ಟು ಈ ಥರ ಇಟ್ಕೊಂಡಿದ್ದೀನಿ. ಅದು ರೊಟ್ಟಿ ಉಜ್ಜೋದಕ್ಕೆ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ಕೆಲವರು ತಟ್ಟುತ್ತಾರೆ, ನಮ್ಮ ಕಡೆ ನಾವು ರೊಟ್ಟಿನ ಉಜ್ತೀವಿ, ತಟ್ಟಲ್ಲ. ಇದು ಒಂದು ಕಡೆ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಪಲ್ಯನ ಏನಾಗಿದೆ ನೋಡ್ತೀನಿ. ಈಗ ವಿಷಲ್ ಬಿಟ್ಟಿದೆ, ಲಿಡ್ ಓಪನ್ ಮಾಡ್ತಾ ಇದ್ದೀನಿ.
ಗ್ಯಾಸ್ ಹಚ್ಕೊಂಡ್ಬಿಟ್ಟು ಎಲ್ಲ ತರಕಾರಿ ಮತ್ತು ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕಿವಾಗ ಚಿಲ್ಲಿ ಪೌಡರು ಒಂದು 3/4 ಸ್ಪೂನ್ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರು, ಹಾಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎರಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ 2 ಸ್ಪೂನ್ ಆಗೋವಷ್ಟು ಹುಚ್ಚೆಳ್ಳು ಪೌಡರ್. ಇದು ಮನೆಯಲ್ಲೇ ಹುಚ್ಚೆಳ್ಳು ಪೌಡರ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹುಚ್ಚೆಳ್ಳು ಪೌಡ್ರ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಎರಡು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಕಾಯಿನ ತುರಿದಿಟ್ಕೊಂಡಿದ್ದೀನಿ. ನಾವು ಡ್ಯೂಟಿಗೆ ಹೋಗೋದ್ರಿಂದ ಅವಾಗವಾಗ ತುರ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ತುರಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದೀವಿ. ಕಾಯನ್ನು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತರಕಾರಿ ಬೇಯುವಾಗಲೇ ಉಪ್ಪು ಹಾಕಿದ್ದೀವಿ, ಮತ್ತೇನು ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಇದು ಸ್ವಲ್ಪ ಕುದ್ಮೇಲೆ ಆಫ್ ಮಾಡಿದ್ರೆ ಪಲ್ಯ ಆಗೋಯ್ತು. ಪಲ್ಯ ಕುದೀತಾ ಇದೆ. ಪಲ್ಯ ಇವಾಗ ರೆಡಿ ಆಯಿತು. ಇದನ್ನು ಮುಚ್ಚಿ ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ. ಪಲ್ಯ ರೆಡಿಯಾಗಿದೆ, ಅದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ರೊಟ್ಟಿ ಮಾಡ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ರೊಟ್ಟಿ ಹಂಚಿ ತೊಳೆದಿಟ್ಕೊಂಡಿದ್ದೀನಿ. ಆವಾಗಲೇ ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದಿಟ್ಕೊಂಡಿದ್ದೀನಿ. ಆವಾಗಲೇ ಹೇಳ್ದಂಗೆ ರೊಟ್ಟಿನ ನಮ್ಮ ಕಡೆ ಲಟ್ಟಿಸ್ತೀವಿ. ಚೆನ್ನಾಗಿ ಉಜ್ಕೋಬೇಕು, ತೆಳ್ಳು ಉಜ್ಕೋಬೇಕು, ಸೈಡಲ್ಲಿ ಕ್ರ್ಯಾಕ್ ಬರ್ದಂಗೆ.
ಸೈಡಲ್ಲಿ ಕ್ರಾಕ್ ಬಂದರೆ ಈ ಥರ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಸ್ವಲ್ಪ ಹಿಟ್ಟು ಹಾಕೊಂತ ಮತ್ತೆ ಉಜ್ಕೋತೀನಿ. ಅಲ್ಲಿ ಓಪನ್ ಆಯಿತು, ಅದನ್ನು ಸರಿ ಮಾಡ್ಕೊಂಡಿದ್ದೀನಿ. ತುಂಬ ಪ್ರೆಸ್ ಮಾಡಿ ಉಜ್ಜಿದ್ರೆ ಕಿತ್ತೋಗುತ್ತೆ. ಸಾಫ್ಟಾಗಿ ಮೇಲೇ ಉಜ್ಕೋಬೇಕು. ಉಜ್ಜಿದ್ರೆ ಸಾಕು ರೊಟ್ಟಿಗೆ. ಇವಾಗ ಹಂಚು ಕಾದಿದೆ. ಹಂಚ್ ಮೇಲೆ ಈಗ ಉಲ್ಟಾ ಹಾಕೋಬೇಕು. ಉಲ್ಟಾ ಹಾಕ್ಕೊಂಡ್ಬಿಟ್ಟು ನೀರನ್ನ ಬಟ್ಟೆಲಿ ನೆನೆಸ್ಬಿಟ್ಟು ತೆಳ್ಳಗೆ ಅದ್ರ ಮೇಲೆ ಸ್ವಲ್ಪ ಸವರಬೇಕು. ಸವರ್ಬಿಟ್ಟು ಮೀಡಿಯಮ್ ಉರಿಲೇ ಬೇಯಿಸ್ಕೋಬೇಕು. ಇವಾಗ ಒಂದು ಸೈಡ್ ಬೆಂದಿದೆ, ಇದು ಉಲ್ಟಾ ಹಾಕೋತಾ ಇದ್ದೀನಿ. ಒಂದು ರೊಟ್ಟಿ ಬೇಯೋದ್ರೊಳಗೆ ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೋಬೋದು. ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೋಬೇಕು.
ಎರಡೂ ಕಡೆ ಚೆನ್ನಾಗಿ ಬೆಂದಿದೆ. ಹಾಕೋತಾ ಇದ್ದೀನಿ. ಇವಾಗ ಇನ್ನೊಂದು ರೊಟ್ಟಿ ಹಾಕೋತಾ ಇದ್ದೀನಿ. ರೊಟ್ಟಿ ಪಲ್ಯ ಹಾಕೊ ಬಂದಿದ್ದೀನಿ. ಅವಳಿಗೂ ರೊಟ್ಟಿ ಪಲ್ಯ ಅಂದರೆ ಇಷ್ಟ.
ವಾವ್, ಸೂಪರ್ ಮಮ್ಮಿ, ನನಗಿಷ್ಟ.
ಇದು ನನ್ನ ಫಸ್ಟ್ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಸಜೆಷನ್ ಕೊಡೋದಾದರೂ ಕೂಡ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.